ನಾನ್ ವೆಜ್ ಒಲೆಯಲ್ಲಿ ಮಾಡೋದು ಫಸ್ಟ್ ಮೇಯ್ನು ಇದು ಬಂದು ಪ್ರಿಪ್ರೇಷನ್ ಬಂದ್ಬಿಟ್ಟು ಒಲೆಯಲ್ಲಿ ಮಾಡೋದು.
ಓಕೆ.
ಏನಂದ್ರೆ ರೈಸು 40 ರೂಪಾಯಿನೇ.
ಹಾಂ ಹಾಂ ಹಾಂ
ಯಾವ ಸಾರು ಬೇಕಾದ್ರೂ ತಗೋಬೋದು ಅವರು. ಫಿಶ್ ಸಾರು ಇರುತ್ತೆ, ಬೋಟಿ ಸಾರು ಇರುತ್ತೆ, ಚಿಕನ್ ಸಾರು ಇರುತ್ತೆ, ತಲೆ ಮಾಂಸದ್ದು ಯಾವ್ದು ಬೇಕಾದ್ರೂ ತಗೋಬೋದು.
ಹ್ಞೂ ಹ್ಞೂ
ಶೇರ್ವಾನ 40 ರೂಪಾಯಿ, ರೈಸ್ 40 ರೂಪಾಯಿನೇ.
ಹ್ಞೂ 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 ಹಾಂ
ಬಂಡವಾಳ ಅಂದರೆ ಒಂದು 2000 ಸ್ಟಾರ್ಟ್ ಮಾಡಿದ್ವಿ ನಾವು.
2000ದಿಂದ ಇವತ್ತು ಎಷ್ಟು ರೊಟೇಷನ್ ಆಗುತ್ತಮ್ಮ ಡೈಲಿ?
ಇವತ್ತು ಒಂದು 10-12 ಆಗುತ್ತೆ ಸರ್.
10-12 ಸಾವಿರ.
ಹಾಂ,
ನೋಡಿ, ಕೆಲವು ಸಲ ಅದೃಷ್ಟ ಅನ್ನೋದು ಬಹಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಇವರು ಟೈಮ್ ಪಾಸ್ಗೆ ಅಂತ ಸ್ಟಾರ್ಟ್ ಮಾಡಿದ hotel ಇವತ್ತು ಬಹಳ ಅದ್ಭುತವಾಗಿ ಸಕ್ಸಸ್ ಆಗಿ ಯಶಸ್ವಿಯಾಗಿದೆ. ಬರೀ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿದಂತ ಈ hotel ಇವತ್ತು ದಿನಕ್ಕೆ ಹೆಚ್ಚು ಕಮ್ಮಿ 10ರಿಂದ 12 ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಏನಂತಂದ್ರೆ ಇವರು ಒಲೆಯಿಂದ ಅಡಿಗೆ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಆಶ್ಚರ್ಯ ಆಗುತ್ತಲ್ಲ, ನಿಜವಾಗ್ಲೂ ಬೆಂಗಳೂರಿನಲ್ಲಿ ಇವತ್ತು ಒಲೆಯಿಂದ ಅಡಿಗೆ ಮಾಡುವಂತ ಹೋಟೆಲ್ನ ನಾವು ಬೆರಳೆಣಿಕೆಯಿಂದ ಎಣಿಸ್ಬೋದು, ಅಥವಾ ಸಿಕ್ಕರು ಸಿಗ್ಬೋದು, ಸಿಗದೇನೂ ಇರ್ಬೋದು. ಆದ್ರೆ ಇಲ್ಲಿ ಸುಮತಿ ಹೋಟೆಲ್ ಅನ್ನೋದು ನಿಜವಾಗ್ಲೂ ಇವರು ಒಲೆನಲ್ಲೇ ಅಡಿಗೆ ಮಾಡ್ತಾ ಇದ್ದಾರೆ. ಬನ್ನಿ, ನೀವು ಕೂಡ ಅದರ ಟೇಸ್ಟ್ ಮಾಡ್ತಾ, ಅದನ್ನ ತಿಂತಾ, ಅದನ್ನ ಸವಿತಾ, ಅವ್ರ ಕಥೆಯನ್ನ ಕೇಳ್ತಾ ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ. ನಮ್ಮ Suri Sante ಚಾನೆಲ್ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನೆಲ್. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಸುಮತಿ ಹೋಟೆಲ್ನ ವಿಶೇಷ ಏನು ಅಂತ ತಿಳ್ಕೊಂಬರೋಣ.
ಎರಡು ಮುದ್ದೆ 40 ರೂಪಾಯಿ. ಬರೀ 70, 3 ಪರೋಟ 45, ಆ ಪ್ರೈಸ್ 25
ಹಾಂ,
ಅಲ್ವಾ?
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ನಿಮ್ಮ ಹೆಸರು?
ಮಂಜುನಾಥ್,
ಮಂಜುನಾಥ್. ಏನು ವರ್ಕ್ ಮಾಡ್ತೀರಣ್ಣ ನೀವು?
Civil work.
Civil work. Okay. ಹೇಗಿದೆ ಅಣ್ಣ ಊಟ ಇಲ್ಲಿ?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಇಡೀ ಬೆಂಗಳೂರಲ್ಲಿ ಎಲ್ಲಿ ಹುಡ್ಕಿದ್ರು ಈ ಥರ ಸೌದೆನಲ್ಲಿ ಅಡುಗೆ ಮಾಡೋದು hotel ಸಿಗೋದೇ ಇಲ್ಲ ಅಲ್ಲ?
ಹೌದು,
ಓಕೆ,
ಅದಕ್ಕೆ ಹುಡ್ಕೊಂಡೇ ಬರ್ತೀವಿ.
ಹುಡ್ಕೊಂಡು ಬರ್ತೀರ ಅದಕ್ಕೆ. ಓಕೆ. ಮಾಮೂಲಿ ಏನಣ್ಣ ಇಲ್ಲಿ ಬರೋದು ನೀವು?
ಹೌದು, ಡೈಲಿ ಬರ್ತೀವಿ.
ಓಕೆ. ಏನು ಇಷ್ಟ ಆಗುತ್ತೆ ನಿಮಗೆ ಇಲ್ಲಿ?
ಇಲ್ಲಿ ಬೋಟಿ ಸಾರು, ತಲೆ ಮಾಂಸ, ಫಿಶ್ಶು.
ಹಾಂ, ಓಕೆ. ಒಳ್ಳೆ ಬಿಸಿ ಬಿಸಿಯಾಗಿ ಒಲೆ ಮೇಲೆ ಹಂಗೆ ತೆಕ್ಕೊಡ್ತಾರೆ ಮನುಷ್ಯ ಫಿಶ್ ಎಲ್ಲ.
ಹೌದು.
ಓಕೆ ಓಕೆ. ರೇಟೆಲ್ಲ ಹೆಂಗಿರುತ್ತಣ್ಣ ಇಲ್ಲಿ?
ಹಾಂ, medium sir, Medium ಆಗಿ.
Medium price. Okay.
ಹೋಟ್ಲಿಗಿಂತ ಇಲ್ಲಿ ಪರವಾಗಿಲ್ಲ.
ಹಾಂ ಹಾಂ ಹಾಂ. Okay, right sir. So ಬೇರೆ ನಿಮ್ಮ ಫ್ರೆಂಡ್ಸ್ ಯಾರೇ ಕೇಳಿದ್ರು ಈ hotel ಹೇಳ್ತೀರಾ?
ಹೌದು, ಖಂಡಿತ.
Okay, right sir. Thank you sir.
Okay.
ಇದೆ.
ಇದು ತಲೆ ಮಾಂಸ
ಮಾಡ್ತೀನಿ.
ಚಿಕನು, ಫಿಶ್ಶು, ಕಬಾಬ್ ಇದು.
ಮೇಲೆ ಕಡೆ ಮಾಡಿ. ಒಂದು ನಿಮಿಷ.
ಮೇಡಮ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಸರ್, ನನ್ನ ಹೆಸರು ವಾಣಿ ಅಂತ. ವಾಣಿ, ಹೌದು ಸರ್.
ವಾಣಿ ಅವರು. ಓಕೆ, ಎಲ್ಲಿಂದ ಬಂದಿರೋದು ಮೇಡಮ್ ಅವರೇ?
ನಮ್ಮದು ದೊಡ್ಡಾಲ್ಮರ, ಬ್ಯಾಂಗ್ಳೂರ್ ಸರ್.
ಓಕೆ, ಸೊ ಇಡೀ ಬೆಂಗಳೂರಲ್ಲಿ ನೋಡೋದು ಈ ಥರ ಒಲೆನಲ್ಲಿ ಮಾಡೋದು ಅಡುಗೆ ಸಿಗಲ್ಲ.
ಹೌದು. ಹೌದು ಸರ್, ನಾವು ಈ ಕಡೆ ಸೈಡ್ ಬಂದಾಗ ಇಲ್ಲೇ ನಾವು ಟೇಸ್ಟ್ ಮಾಡಿಬಿಟ್ಟು ಹೋಗ್ತೀವಿ ಯಾವಾಗೂ.
ಹಾಂ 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 ಓಕೆ.
ಹಾಂ, ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಇವತ್ತು ಚಿಕನ್ ಫ್ರೈ ಮತ್ತು ಚಪಾತಿ, ರೊಟ್ಟಿ ಎಲ್ಲ ಒಲೇಲಿ ಮಾಡ್ತಾರೆ.
ಹಾಂ ಹಾಂ ಹಾಂ
ತುಂಬ ಚೆನ್ನಾಗಿರುತ್ತೆ ಸರ್ ಟೇಸ್ಟ್.
ಸೊ ಈ ಕಡೆ ಬಂದಾಗೆಲ್ಲ ಇಲ್ಲೇ ಊಟ ಮಾಡೋದು?
ಹೌದು ಸರ್, ಈ ಕಡೆ ಸರೌಂಡಿಂಗ್ ಬಂದಾಗೆಲ್ಲ ನಾವು ಇಲ್ಲೇ ಊಟ ಮಾಡಿಬಿಟ್ಟು ಹೋಗ್ತೀವಿ ಸರ್.
ಓಕೆ, ರೈಟ್ ಮೇಡಮ್.
ಹೌದು
ಏನು ಇಷ್ಟ ಆಗುತ್ತೆ ಮೇಡಮ್ ಇಲ್ಲಿ ತಮಗೆ?
ಸರ್. ಎಲ್ಲ ಅಂದರೆ ಮೀನು ಹುಳಿ ಇದೆ, ಮತ್ತು ಚಿಕನ್ ಫ್ರೈ, ಕಬಾಬ್ ತುಂಬ ಇಷ್ಟ ಸರ್.
ಹಾಂ ಹಾಂ ಓಕೆ ಓಕೆ.
ಕಬಾಬ್ ಚೆನ್ನಾಗಿರುತ್ತೆ.
ಹಾಂ ಹಾಂ
ಎಲ್ಲ ಆಲ್ಮೋಸ್ಟ್ ಎಲ್ಲ ಅಡುಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸರ್.
ಓಕೆ.
ಯಾಕಂದರೆ ಒಲೇಲಿ ಮಾಡ್ತಾರಲ್ಲ, ತುಂಬ ಅಡುಗೆ ತುಂಬ ಚೆನ್ನಾಗಿ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ಹೌದು.
ಸೊ ಮನೆಯಲ್ಲೂ ಕೂಡ ನಾವು ಇತ್ತೀಚೆಗೆ ಗ್ಯಾಸ್ ಬಳಸಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀವಿ.
ಹೌದು ಹೌದು ಸರ್, ಈಗೆಲ್ಲ ಗ್ಯಾಸ್ ಬಂದಿರೋ ಕಾರಣ ಒಲೆಯಲ್ಲಿ ಯಾರು ಮಾಡಲ್ಲ.
ಓಕೆ. ಹಾಂ ಹಾಂ
ತುಂಬ ಹಳ್ಳಿ ಜನದಲ್ಲೂ ಇವಾಗ ಗ್ಯಾಸಲ್ಲೇ ಮಾಡ್ತಾ ಇದ್ದಾರೆ.
ಹಾಂ ಕರೆಕ್ಟ್.
ಬಟ್ ಇಲ್ಲಿ ವಿಶೇಷ ಏನಂದ್ರೆ ಒಲೇಲಿ ಮಾಡ್ತಾರಲ್ಲ, ಅದು ತುಂಬ ಟೇಸ್ಟ್ ಕೊಡುತ್ತೆ ಸರ್.
ಹಾಂ ಹಾಂ okay, right madam.
ಹೌದು sir.
So price ಎಲ್ಲ ಹೇಗಿರುತ್ತೆ ಮೇಡಮ್ ಇಲ್ಲಿ?
ಪ್ರೈಸ್ ಎಲ್ಲ ಪರವಾಗಿಲ್ಲ ಸರ್, ಕಮ್ಮಿ ರೇಟಲ್ಲೇ ಇರುತ್ತೆ.
Normal.
ಹೌದು sir.
Okay, right madam.
Okay.
So ನಿಮ್ಮ ಸ್ನೇಹಿತರು, ಫ್ಯಾಮಿಲಿಯವ್ರು ಯಾರು ಕೇಳಿದ್ರು ಈ hotel ಸಜೆಸ್ಟ್ ಮಾಡ್ತೀರಾ?
ಹಾಂ, ಹೌದು ಸರ್, ನಮ್ಮ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದಾರೆ, ತಿಂತಾ ಇದ್ದಾರೆ.
ಓ ಹೌದಾ, okay okay, right madam, right, thanks thanks.
ಹೌದು. Okay sir, thank you sir.
நம்மளும் தெரிஞ்ச வரைக்கும் கொஞ்சம் சொல்லுவோம். அது இன்னொன்று என்னன்னாக்கா, நாங்கள் எது சாப்பிடுவோமோ அது மட்டும் தான் கவனம் வரும்.
ಸ್ಲೈಸ್ அதுக்கு என்ன பண்ணுறது? சொல்லு.
ಹಾಂ, ಇದೇನು ಸರ್ ಇದು?
ಇದು ತಲೆ ಮಾಂಸ ಸರ್.
ತಲೆ ಮಾಂಸ.
ಹ್ಞೂ,
ಓಕೆ, ಇಲ್ಲೇ ಒಲೆನೆಲ್ಲ ರೆಡಿ ಮಾಡಿರೋದು.
ಹೌದು ಸರ್, ಹೌದು ಸರ್, ಒಲೆ.
ಓಕೆ, ಇದೇನು ಸರ್ ಇದು?
ಕಬಾಬ್,
Kebab sir, chicken kebab.
Kebab, Chicken kebab.
ಹ್ಞೂ.
ಇದು ಅಮ್ಮ?
ಬೋಟಿ,
ಬೋಟಿ. ಓಕೆ,
ಫಿಶ್, ತವಾ ಫ್ರೈ.
ಬಿಸಿ ಬಿಸಿ ಮೀನು, ತವಾ ಫ್ರೈ.
ಹಾಂ, ಇದು ಚಿಕನ್ ಗೊಜ್ಜು.
ಓಕೆ, ಚಿಕನ್ ಗೊಜ್ಜು,
ಹಾಂ, ಇದು ಮೀನು ಸಾರು.
ಮೀನು ಸಾರಮ್ಮ.
ಹಾಂ,
ಓಕೆ, ಬಿಸಿ ಬಿಸಿ ಮುದ್ದೆ, ಪರೋಟ. ಓಕೆ.
ಚಪಾತಿ, ಪರೋಟ.
ಹಾಂ ಹಾಂ.
ನಿಮ್ಗೆ ಮೊಟ್ಟೆ ಬೇಕಾ?
ಯೂಟ್ಯೂಬಲ್ಲೆಲ್ಲ ಬರೋದಲ್ವಾ?
ಫುಲ್ ರೈಸ್, ಒಂದು ರೈಸ್ ಅಣ್ಣ.
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಏನಮ್ಮ ತಮ್ಮ ಹೆಸರು?
ವಳ್ಳಿ ಅಂತ.
ವಲ್ಲಿಯವರು.
ಹ್ಞೂ.
ಓಕೆ, ನೋಡ್ತಾ ಇದ್ದೆ ಫುಲ್ ಬಿಸಿ ಅಷ್ಟೊತ್ತಿಂದ ನೀವು.
ಹೌದು
ಓಕೆ, ಒಳ್ಳೆ ತಾಯಿಯವರೇ ಬಡಿಸ್ದಂಗೆ ಆಗತ್ತೆ ಪ್ರೀತಿಯಿಂದ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು.
ಹೌದು, ನಾವು ಚಿಡ್ಚಿಡ ಅಂದ್ರೆ ಅವ್ರು ತಿಂತಾರ, ಅವ್ರಿಗೊಂಥರ ಬೇಜಾರಾಗತ್ತಲ್ಲ.
ಹೌದು, ಅರ್ಧ ನೀವು ನಕ್ಕೊಂತ ಬಡಿಸ್ತಿರ್ಲ, ಅದಕ್ಕೆ ಹೊಟ್ಟೆ ತುಂಬ ಬಿಡುತ್ತೆ.
ಹೌದಾ?
ಓಕೆ, ಎಷ್ಟು ವರ್ಷ ಆಯ್ತಮ್ಮ hotel ಮಾಡಿ?
10-12 ವರ್ಷ ಆಗಿದೆ.
ಓಕೆ, ಮುಂಚೆ hotel ಎಕ್ಸ್ಪೀರಿಯನ್ಸ್ ಇತ್ತಾ ನಿಮ್ಗೆ?
ಇಲ್ಲಣ್ಣ,
ಹೆಂಗ್ ಕಲ್ತ್ರಿ?
ನಾವು ಏನೋ ಮನೇಲಿ ಮಾಡ್ತಾ ಇದ್ವಲ್ಲ, ಸುಮ್ಮನೆ ಟೈಮ್ ಪಾಸ್ಗೆ ಬಂದ್ ಮಾಡೋಣ ಅಂತ ಟೈಮ್ ಪಾಸ್ಗೆ ಸ್ಟಾರ್ಟ್ ಮಾಡಿದ್ವಿ.
ಹಾ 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 ಹಾ.
ಇದೇ ಬಿಸ್ನೆಸ್ ಆಗೋಯ್ತು.
ಇವಾಗ ಅದೇ ಬಿಸ್ನೆಸ್ ಆಗೋಯ್ತು. ಓಕೆ ಓಕೆ. ಸೊ ಎಲ್ಲ ಇಲ್ಲೇ ರೆಡಿ ಮಾಡೋದಮ್ಮ, ಮನೇಲಿ ರೆಡಿ ಮಾಡ್ತೀರಾ?
ಹೌದು, ಬರೀ ಮಸಾಲೆ ಐಟಮ್ ಬೆಳಗ್ಗೆ ಇಲ್ಲಿ ಮಿಕ್ಸಿ ಕರೆಂಟ್ ಇಲ್ಲ, ಅದಕ್ಕೋಸ್ಕರ ಮನೇಲಿಂದ ಮಸಾಲೆ ಐಟಮ್ ಮಾತ್ರ ರೆಡಿ ಮಾಡ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್. ಹಾ ಹಾ.
ಮಿಕ್ಕಿದೆಲ್ಲ ದೋಸೆ ಕೂಡ ಇಲ್ಲೇ ನಾವು ಹಾಕೊಳ್ಳೋದು.
ಎಲ್ಲ ಇಲ್ಲೇ ಮಾಡ್ತೀರಾ?
ಎಲ್ಲ ಬೆಳಗ್ಗೆ ಟಿಫನ್ ಇಂದ ಮಧ್ಯಾಹ್ನ ಊಟ ಎಲ್ಲಾನು ಇಲ್ಲೇ ರೆಡಿ ಮಾಡ್ತಾರೆ.
ಹ್ಮ್. ಓಕೆ. ಸೊ ಏನಮ್ಮ ನಿಮ್ಮ hotel ವಿಶೇಷ ಆಕ್ಚುಲಿ?
ನಮ್ದು hotel ವಿಶೇಷ ಅಂದ್ರೆ ನಾನ್ ವೆಜ್ ಒಲೆಯಲ್ಲಿ ಮಾಡೋದು. ಫಸ್ಟ್ ಮೇಯ್ನು ಇದು ಬಂದು ಪ್ರಿಪ್ರೇಷನ್ ಬಂದ್ಬಿಟ್ಟು ಒಲೆಯಲ್ಲಿ ಮಾಡೋದು, ಅದಕ್ಕೆ ತುಂಬಾ ಇದು ಪ್ರಿಪ್ರೇಷನ್
ಓಕೆ. ಹಾ ಹಾ. ನೋಡಿ, ಇದಕ್ಕೆ hotel ಕ್ಲಿಕ್ ಆಗಕ್ಕೆ ಅದೊಂದು ರೀಸನ್.
ರೀಸನ್.
ಓಕೆ.
ಹೌದು
ಇತ್ತೀಚೆಗೆ hotel ಒಲೆಗಳನ್ನ ನಮ್ಮ ಮನೆಗಳಲ್ಲೂ ನೋಡಕ್ ಚಾನ್ಸ್ ಇಲ್ಲ.
ಹೌದು. ಏನ್ ಬೇಕು
ಸೊ ಅಂಥದ್ರಲ್ಲಿ
ಹಾಕೊಳ್ಳಿ. ಹೌದು ಸರ್,
ನೀವು ಇಡೀ ಜನಗಳಿಗೆ ಒಳ್ಳೆ ಅಡಿಗೆ ಮಾಡಾಕ್ತಾ ಇದ್ದೀರಾ.
ಹೌದು ಹೌದು.
ಏನು ಹೇಳ್ಬೇಕು ಸರ್?
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ಸರ್.
ಏನ್ ಸರ್ ತಮ್ಮ ಹೆಸರು?
ಮಾದೇವ್ ಅಂತ ಸರ್.
ಮಹಾದೇವ್ ಅವರು. ಎಲ್ಲಿಂದ ಬಂದಿರ ಸರ್ ತಾವು?
ಸರ್, ನಾವು ದೊಡ್ಡಲ್ಮರದಿಂದ ಸರ್.
ಓಕೆ. ಹೇಗಿದೆ ಸರ್ ಇಲ್ಲಿ ಊಟ?
ಊಟ ಸೂಪರ್ ಸರ್, ಒಲೆ ಊಟ ಯಾವತ್ತೂ ಸೂಪರೇ ಸರ್.
ಓಕೆ, <laughs> ಒಂದೇ ಮಾತಲ್ಲಿ ಹೇಳಿ ಮುಗಿಸ್ಬಿಟ್ರಿ.
ಹೌದು ಸರ್, ಒಲೆ ಊಟ ಅಂದರೆ ಅದು ಒಲೆ ಊಟನೇ ಸರ್. ಇವಾಗೆಲ್ಲ ಗ್ಯಾಸ್ಗಳು ಮಾಡೋದು ಅವೆಲ್ಲ ಟೇಸ್ಟ್ ಇರಲ್ಲ. ಒಲೆ ಊಟ ಸೌದೆ ಮಾಡೋದು ತುಂಬ ಟೇಸ್ಟ್ ಇರುತ್ತೆ.
ಹಾ ಹಾ.
ಎಲ್ಲ ಥರ ಐಟಮ್ ಚೆನ್ನಾಗಿದೆ.
Okay
ಅದಕ್ಕೆ ಒಂದು ಪರೋಟ ತಿಂದಿದ್ದೀನಿ, ಒಂದು ಚಪಾತಿ ತಿಂದಿದ್ದೀನಿ, ಒಂದು ಮುದ್ದೆ ತಿಂದಿದ್ದೀನಿ, ಇವಾಗ ಹಾಫ್ ರೈಸ್ ತೊಗೊಂಡಿದ್ದೀನಿ.
okay okay ಓಕೆ.
ಎಲ್ಲ ಥರ ಸಾಂಬಾರು ಟೇಸ್ಟ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ, ತುಂಬ ಸೂಪರಾಗಿದೆ.
ಏನೇನು ಐಟಮ್ ಸಿಗುತ್ತೆ ಸರ್ ಇಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ?
ಸರ್ ಎಲ್ಲ ಸಿಗುತ್ತೆ ಸರ್, ಮೀನು ಸಿಗುತ್ತೆ, ಕಬಾಬ್ ಸಿಗುತ್ತೆ, ಫಿಶ್ ಸಿಗುತ್ತೆ, ತಲೆ ಮಾಂಸ, ಬೋಟಿ, ಆಮ್ಲೆಟು, ಮೊಟ್ಟೆ, ಚಪಾತಿ, ಪರೋಟ ಎಲ್ಲ ಸಿಗುತ್ತೆ ಸರ್.
ಹ್ಞೂ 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 ಓಕೆ. ಸೊ ನಾನ್ ವೆಜ್ ಪ್ರಿಯರ್ ಬಂದರೆ ಅವ್ರಿಗೆ ಹಬ್ಬ ಅಂತಲೇ ಹೇಳ್ಬೋದು ಇಲ್ಲಿ.
ಹಬ್ಬ ಅಂತಲೇ ಹೇಳ್ಬೋದು ಸರ್. ತುಂಬ ಕಡಿಮೆ ರೇಟು, ತಿನ್ಬೋದು ಸರ್.
ಓಕೆ ಓಕೆ. ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ ಇಲ್ಲಿ?
ಬಂದಿದ್ದೀವಿ ಸರ್, ಇಲ್ಲೇ ಇದ್ದಾರೆ ನೋಡಿ ಸರ್ ಎಲ್ಲ ಅಡುಗೆ ಮನೆ.
Right sir, right sir. Okay, thank you so much.
ಇಲ್ಲೊಬ್ರು ಇದ್ದಾರೆ, ಅವ್ರ ಹೆಸರು ಗುಂಡಮ್ಮ ಅಂತ ಹೇಳ್ಬಿಟ್ಟು, ಅವರು ದೊಡ್ಡಾಲ್ಮರದಿಂದ ಬರ್ತಾರೆ.
<laughs>
ಅವರು
Okay
ಚೆನ್ನಾಗಿರೋದಕ್ಕೆ ಬೇಗ ಬೇಗ ತಿಂದು ಮುಗಿಸ್ಬಿಟ್ರು.
<laughs> okay sir, thank you sir.
Okay sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ಈಶ್ವರ್ ಅಂತ ಸರ್.
ಈಶ್ವರ್ ಅವರು. ಎಷ್ಟು ವರ್ಷ ಆಯ್ತು ಸರ್ ಈ hotel ಓಪನ್ ಮಾಡಿ?
12 ವರ್ಷ ಆಯ್ತು ಸರ್.
12 ವರ್ಷದಿಂದ ಇಲ್ಲೇ ಇದೆ.
ಹೌದು ಸರ್.
ಅವಾಗಿಂದನೂ ಸೌದೆ ಒಲೆನೇನಾ?
ಹೌದು ಸರ್, ಹೌದು.
ಓ, ಅದಕ್ಕೆ ಎಷ್ಟೊಂದು ಜನ ಸೇರ್ತಾ ಇದ್ದಾರೆ ಇಲ್ಲಿ.
ಹೌದು ಸರ್.
ಓಕೆ, ಏನು ಸರ್ ನಿಮ್ಮ hotel ವಿಶೇಷ?
ಏನು ಸರ್, ಎಲ್ಲ ಒಲೆಯಲ್ಲಿ ಮಾಡೋದು, ನಾಟಿ ಸ್ಟೈಲು.
ಹಾಂ ಹಾಂ ಓಕೆ.
ಎಲ್ಲ ಉಪ್ಪು, ಶ್ರೇಷ್ಠ ಉಪ್ಪು ಅದು ಇದೆಲ್ಲ ಹಾಕಲ್ಲ. ನಾಟಿ, ಹಾಂ ಹಾಂ, ಎಲ್ಲ ನಾಟಿ ಸ್ಟೈಲೇ ಮಾಡೋದು, ಸೌದೆ ಒಲೆ ಮಾಡೋದು, ಫ್ರೆಶ್ ಆಗಿ ತೊಗೊಂಬಂದು ಫ್ರೆಶ್ ಆಗಿ ಮಾಡೋದು.
ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಲ್ಲ? ಹಾಂ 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 ಹ್ಞೂ ಹ್ಞೂ
ನಿನ್ನೆ ತೊಗೊಂಬಂದು ಇಟ್ಬಿಟ್ಟು ನಾಳೆ ಮಾಡೋದು ಕೆಲಸ ಎಲ್ಲ ಇಲ್ಲ.
ಹ್ಞೂ ಹ್ಞೂ
ಅವಾಗ ಹೋಗಿ ಅವಾಗಲೇ ತಂದ್ಬಿಟ್ಟು ಮಾಡೋದು.
ಹ್ಞೂ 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 ಏನೇನು ಮಾಡ್ತಾರೆ ಸರ್ ನಿಮ್ಮ ಹೋಟ್ಲಲ್ಲಿ?
ಸರ್, ತಲೆ ಮಾಂಸ, ಬೋಟಿ, bread, liver, fish, fish kebab, fish tawa fry, fish sambar, normal kebab, ತಲೆ ಮಾಂಸ, ಬೋಟಿ, ಮಟನ್, ಲಿವರ್ ಇಷ್ಟು ಮಾಡ್ತೀವಿ.
ಹಾಂ ಹ್ಞೂ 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 ಇಷ್ಟು ಐಟಮ್ ಇರುತ್ತೆ.
ಬ್ರೆಡ್ಡು ಮಾಡ್ತೀವಿ. ಬ್ರೆಡ್ಡು ಮಾಡ್ತೀವಿ.
ಸೊ ಇಷ್ಟರ ಜೊತೆಗೆ ವೆಜ್ ಸಾಂಬಾರು ಇರುತ್ತೆ, ವೆಜ್ ಸಾಂಬಾರು ರಸಮು ಇರುತ್ತೆ.
ಹಾಂ, ವೆಜ್ಜು ಸಾಂಬಾರು ಇರುತ್ತೆ. ಹಾಂ, ರಸಮ್ ಇರುತ್ತೆ, ಸಾಂಬಾರು ಇರುತ್ತೆ.
ಓಕೆ.
ಹ್ಞೂ
ಸೊ ಎರಡು ಯಾರು ಬೇಕಾದ್ರೆ ಬಂದರೂ ಒಳ್ಳೆ ತೃಪ್ತಿಯಾಗಿ ಊಟ ಮಾಡ್ಬೋದು.
ಹಾಂ, ಹೌದು ಸರ್, ಹೌದು ಸರ್.
ಓಕೆ
ಆದರೆ ನಮ್ಮಲ್ಲಿ ಲೆಕ್ಕಾಚಾರ ಮಾಡಲ್ಲ, ಊಟ ಮಾಡಿದ್ರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕಂತ ನೋಡಿ.
ಓಕೆ
115, 120 ರೂಪಾಯಿ ಕೊಡಿಲಿ, 150 ನಾನು ಕೊಟ್ಬಿಟ್ಟು ಬರ್ತೀನಿ ನಡಿ. 150 ಕೊಡಪ್ಪ, ನಾನು ಕೊಡ್ತೀನಿ ಇಬ್ರದ್ದು ಸೇರಿಸಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ಪ್ರವೀಣ್ ಅಂತ ಸರ್.
ಪ್ರವೀಣ್ ಅವರು. ಆ್ಯಕ್ಚುಲಿ ನಿಮ್ದು ಯಾವ ಗಾಡಿ?
ಸರ್ ನಮ್ದು ಆಟೋ.
ಆಟೋ.
ಹ್ಞೂ,
ಓಕೆ. ಈ ಡ್ರೈವರ್ಗಳು ಆ್ಯಕ್ಚುಲಿ ಎಲ್ಲಿ ಫುಡ್ ಚೆನ್ನಾಗಿರುತ್ತೆ ಅಲ್ಲಿ ಹುಡುಕೊಂಡ್ ಬರ್ತಾರಲ್ಲ.
ಹೌದೌದು ಸರ್.
ಓಕೆ, ಎಲ್ಲಿ ಬೇಕಲ್ಲಿ ತಿನ್ನಲ್ಲ.
ಹೌದು ಸರ್.
ಸೊ ಅದು ಹೆಂಗೆ ಅಂದ್ರೆ ನೀವು ಎಲ್ಲಿ ನಿಂತಿರ್ತಾರೋ ಅಲ್ಲಿ ಕಣ್ಣು ಮುಚ್ಕೊಂಡು ಊಟ ಮಾಡ್ಬೋದು ಅಂತ ಅರ್ಥ.
ಹೌದೌದು ಸರ್.
ಓಕೆ, ಏನು ವಿಶೇಷ ಸರ್ ಇಲ್ಲಿ, ಏನು ಚೆನ್ನಾಗಿತ್ತು?
ಸರ್ ಊಟ ಎಲ್ಲ ಚೆನ್ನಾಗಿದೆ ಸರ್, ಒಲೆಯಲ್ಲೆಲ್ಲ ಮಾಡ್ತಿರೋದು, ಟೇಸ್ಟು ಗೀಸ್ಟು ಎಲ್ಲ ಸಖತ್ತಾಗಿದೆ.
ಓಕೆ, ಹಾಂ, Okay okay. So ಮನೆಗಳಲ್ಲೆಲ್ಲ ಇತ್ತೀಚೆಗೆ ಗ್ಯಾಸ್ ಬಳಸ್ತಾ ಇರೋದ್ರಿಂದ ಸೊ
ಗ್ಯಾಸ್ ಬಳಸ್ತಿದ್ದಾರೆ. ನಮ್ಮದು ಹಳ್ಳಿನೇ, ನಮ್ಮ ಹಳ್ಳಿನಲ್ಲೂ ಗ್ಯಾಸ್ ಬಳಸ್ತಿದ್ದಾರೆ ಸರ್.
ಒಲೆ ಊಟ ಸಿಗೋದೇ ಕಡಿಮೆ.
ಸಿಗೋದೇ ಕಮ್ಮಿ ಆಗಿಬಿಟ್ಟಿದೆ ಈಗ.
ಸೊ ಹಂಗಾಗಿ ಸಿಕ್ಕಿರುವಾಗ ಅದು ಬಳಸ್ಕೊಳ್ಳೋದು.
ಹೌದು ಸರ್.
ಹ್ಞೂ ಹ್ಞೂ
ಅಷ್ಟೊಂದು ದುಬಾರಿ ಏನಿಲ್ಲ, ಕಮ್ಮಿನೇ ಇದೆ, ತಿನ್ಬೋದು ಸರ್.
ಹ್ಞೂ ಸೊ ನೀವು ನಿಮ್ಮ ಫ್ರೆಂಡ್ಸ್ ಯಾರೇ ಕೇಳಿದ್ರು ಈ hotel ಸಜೆಸ್ಟ್ ಮಾಡ್ತೀರಾ?
ಹೌದು ಸರ್.
ಓಕೆ.
ಆಲ್ರೆಡಿ ನಮ್ಮ ಫ್ರೆಂಡ್ಸ್ಗೆ ಲೊಕೇಶನ್ ಕಳಿಸಿದ್ದೀನಿ, ಈ ಕಡೆಗಿದ್ರೆ ಬರ್ತಾರೆ ಅವರು.
ಹೌದಾ? Okay, right sir, thank you sir.
Okay okay sir.
ಹಾಪನ
Hello, ಹಾಂ ಸರ್.
50.
ಹಾಂ ಸರ್, ಹೇಳಿ. ನಮ್ದು ಎಷ್ಟಾಯಿತು?
ತಲೆ ಮಾಂಸ.
ಹಾಂ ಸರ್, ಒಂದು 4 ಗಂಟೆ 4 ಗಂಟೆಗೆ ಹಂಗಾದ್ರೆ ಫೋನ್ ಮಾಡಿ. ಓಕೆ.
ನಿಮಗೆ ನಿಮಗೆ ಹಾಂ ಇದೇನಾ ಚಪಾತಿ ಪರೋಟ ಮುದ್ದೆ? ಹೌದಣ್ಣ. ಅಣ್ಣ ಮುದ್ದೆಗೆ ಏನಣ್ಣ? ವೆಜ್ ಸಾಂಬಾರ
Okay, ಎಷ್ಟಮ್ಮ ರೇಟ್ ನಿಮ್ಮಲ್ಲಿ?
ಸರ್. ಇಲ್ಲಿ ಏನಂದ್ರೆ ರೈಸು 40 ರೂಪಾಯಿನೇ.
ಹಾಂ ಹಾಂ ಹಾಂ
ಯಾವ ಸಾರು ಬೇಕಾದ್ರೂ ತಗೋಬೋದು ಅವರು. ಫಿಶ್ ಸಾರು ಇರುತ್ತೆ, ಬೋಟಿ ಸಾರು ಇರುತ್ತೆ, ಚಿಕನ್ ಸಾರು ಇರುತ್ತೆ, ತಲೆ ಮಾಂಸದು ಯಾವ್ದು ಬೇಕಾದ್ರೂ ತಗೋಬೋದು.
ಹ್ಞೂ ಹ್ಞೂ
ಸೇರ್ವನ 40 ರೂಪಾಯಿ, ರೈಸ್ 40 ರೂಪಾಯಿನೇ.
ಹ್ಞೂ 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 ಹ್ಞೂ
ಹ್ಞೂ ಸರ್. ಅದಕ್ಕೆ ನಾವು ಹೆಚ್ಚಾಗಿ ಈ ಸಾರಿಗೆ ಈ ರೇಟ್ ಅಂತ ಸಾರು ಎಷ್ಟಾಗೇನು ಹಾಕಕ್ಕೆ ಹೋಗಲ್ಲ.
ಓಕೆ
ಹಾಂ,
ಓಕೆ ಓಕೆ. ಸೊ ಬೆಳಿಗ್ಗೆ ಟೈಮ್ ಏನೇನು ಇರುತ್ತಮ್ಮ? ಬೆಳಿಗ್ಗೆ ಟಿಫನ್ ಎಲ್ಲ ಏನು ರೇಟ್ ಇರುತ್ತೆ?
ಪೂರಿ ಇರುತ್ತೆ, ಅದು ಅಷ್ಟೇ ಸರ್.
ಹಾಂ, ಓಕೆ.
ಇವಾಗ ಬೆಳಗ್ಗೆ ಪುಳಿಯೋಗರೆ ಅದೇ, ಅದು ಅಷ್ಟೇ.
ಹ್ಞೂ ಹ್ಞೂ
ಪಲಾವು ಅವು ಯಾವ ತಗೊಂಡ್ರು ಅಷ್ಟೇ 40 ರೂಪಾಯಿನೇ.
Okay okay. ಹ್ಞೂ ಹ್ಞೂ ಸೊ ಅತಿ ಕಡಿಮೆ ರೇಟಲ್ಲಿ ಒಳ್ಳೆ ಹೊಟ್ಟೆ ತುಂಬ ಊಟ ಕೊಡ್ತೀರಾ?
ಹೌದು ಸರ್, ಹೌದು.
ಹ್ಞೂ ಹ್ಞೂ ಹ್ಞೂ
ಚಪಾತಿ ಎಲ್ಲ 15 ರೂಪಾಯಿನೇ, ಜಾಸ್ತಿ ಏನು ಇದು ಆಗೋಲ್ಲ.
ಹ್ಞೂ ಹ್ಞೂ
ಮುದ್ದೆ 20 ರೂಪಾಯಿನೇ.
ಹ್ಞೂ ಹ್ಞೂ
ಯಾವ ಸಾರು ಬೇಕಾದ್ರೂ ಅವ್ರು ತೊಗೊಂಡು ತಿನ್ಬೋದು. ಆ ಸರ್ ಹೌದು, ಇಲ್ಲೇ ಎಲ್ಲ ಇಲ್ಲೇ ಸರ್, ಒಳ್ಳೆ ರೆಡಿ ಮಾಡಿ.
ಮುದ್ದೆ ಎಲ್ಲ ಎಲ್ಲ ರೆಡಿ ಮಾಡೋದು? ಓಕೆ. ಏನು ಓದಿದ್ರಮ್ಮ ತಾವು?
ನಾನೇನು ಓದಿಲ್ಲ ಸರ್, ಸ್ಕೂಲೆಲ್ಲ ಓದಿಲ್ಲ, ಎಲ್ಲಿ ಓದಿಲ್ಲ.
ಓಕೆ <laughs> ಓಕೆ. ಸೊ ಇವತ್ತಿಷ್ಟು ಜನನ ಇಷ್ಟು ಜನನ ಎಲ್ಲ ಮೇಂಟೈನ್ ಮಾಡ್ತಾರ ತಾವು?
ಹೌದು.
ಓಕೆ.
ಸಾಪಿಡ್ದು ವಾಂಗಿ ಆ ಪ್ರೈಸ್ ಯಾರು ಕೇಳಿದ್ರು? ಕೊಡಿ ತಟ್ಟೆ ಕೊಡಿ. ಏನ್ ಬೇಕು? ಕೊಟ್ಟೆ ಕೊಟ್ಟೆ, ಇಲ್ಲಿ ನೋಡಿ, ಕೊಟ್ಟು ಬಿಡಿ, ನಿಮ್ಗೆ ಕೊಡ್ತೀನಿ.
ಅಣ್ಣ ನಿಮ್ಗೆ
ಜಾಸ್ತಿ ಊಟ ಮಾಡೋ ಜಾಸ್ತಿ ಜನ ಇಲ್ಲಿ.
ಏನ್ ನಿಮ್ಮ ಹೆಸರು?
ಲಕ್ಷ್ಮಪ್ಪ.
ಲಕ್ಷ್ಮಪ್ಪ ಅವ್ರು, ಯಾವ ನಿಮ್ದು?
ಗುಲ್ಬರ್ಗ.
ಗುಲ್ಬರ್ಗ. ಏನ್ ಮಾಡ್ತೀರಾ ನೀವು?
ಗಾರೆ ಕೆಲಸ.
ಗಾರೆ ಕೆಲಸ. ಯಾವಾಗ್ಲೂ ಇಲ್ಲೇ ಊಟಕ್ಕೆ ಬರೋದಾ?
ಹಾ, ಯಾವಾಗ್ಲೂ ಇಲ್ಲೇ ಬರೋದು.
ಏನ್ ಇಷ್ಟ ಆಗುತ್ತೆ ಇಲ್ಲಿ ನಿಮ್ಗೆ?
ಮುದ್ದೆ, ರೈಸು,
ಹಾ ಹಾ
ಇದು ಶೇರ್ವಾ, ಪರೋಟ ಎಲ್ಲಾನು ಇಷ್ಟ ಇದೆ.
ಹ್ಮ್ ಹ್ಮ್
ಊಟ ಎಲ್ಲ ಇಷ್ಟ ಇದೆ ಇಲ್ಲಿ, ಚೆನ್ನಾಗಿದೆ.
ಓ, ಊಟ ಎಲ್ಲ ಇಷ್ಟ ಆಗುತ್ತೆ.
ಸೌದೆ ಮೇಲೆ ಮಾಡ್ತಾರೆ ಇಲ್ಲಿ, ಚೆನ್ನಾಗಿದೆ ಊಟ, ಟೇಸ್ಟ್ ಇದೆ, ಚೆನ್ನಾಗಿದೆ.
ಹಾ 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 ಓಕೆ, ರೇಟ್ ಎಲ್ಲ ಹೆಂಗಿರುತ್ತೆ?
ರೇಟ್ ಎಲ್ಲ ಕಡಿಮೆ ರೇಟ್, ಎಷ್ಟು 40 ರೂಪಾಯಿ, 45 ರೂಪಾಯಿ ಅಷ್ಟೇ.
ಓಕೆ. ಹ್ಮ್ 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 ಓಕೆ, ಸರಿ.
ಹಾಂ, ಏನಂತೀನು 45 ರೂಪಾಯಿ.
ಸೊ ಹೆಂಗೆ ರೊಟ್ಟಿ ವೀಟ ಬಿಟ್ಟು ಮುದ್ದೆಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ?
ಹಾಂ, ಊಟ ಮುದ್ದೆ ಮುದ್ದೆ ಅಡ್ಜಸ್ಟ್ ಆಗಿ ನಾವು <laughs> ಹಳ್ಳಿ ಕಡೆಯವರೆಲ್ಲ.
<laughs> ಓಕೆ, ಆಗಲಿ, Right, thank you.
380. ಹಾಂ, 150. ಅಣ್ಣ ಒಂದೇ ನಿಮಿಷ ತಂದೆ.
ತಲೆ ಮಾಂಸ ಕಟ್ಟಿ ಕೊಡ್ತೀವಿ.
ಒಂದು ಒಂದು ಒಂದು
ನೋಡ ಇಸ್ತ್ರಂಗ
ಸಾಂಬಾರು ವೆಜ್ಜಣ್ಣ.
ಇಸ್ತ್ರಂಗ
ಅಣ್ಣ ಉಪ್ಪಿನಕಾಯಿ ಇದೆ, ಅದಿದೆ.
ಇವತ್ತು ನಾನು ಎಲ್ಲ ಹೋಗ್ಬೇಕಾಗಿತ್ತು, ಹೋಗಿ ಬಂದೆ.
ಅದೇ.
ತಲೆ
ಒಂದ
ಗೊತ್ತಿಲ್ಲ ನನಗೆ. ಸರಿ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, அப்படிலாம் ஒண்ணும் இல்லை.
ನೀವು ಬೇರೆ ಏನ್ ಕೆಲಸ ಮಾಡ್ತೀರಾ ಸರ್?
ನಮ್ civil contract sir.
Civil contract. ಅದ್ರ ಜೊತೆಗೆ ಇದನ್ನ ಮಾಡ್ಬೇಕು ಹೆಂಗ್ ಸರ್ ಐಡಿಯಾ ಬಂದಿದೆ ನಿಮ್ಗೆ?
ಏನೋ ಮಾಡ್ಬೇಕಂತ ಬಂತ ಸರ್, ಮನೆಯೆಲ್ಲ ಇಷ್ಟಪಡ್ತಾವ್ರಲ್ಲ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಟ್ರೈನಿಂಗ್.
ಓ, ಸೊ ಮನೆಯವರು ಸಪೋರ್ಟ್ ಮಾಡಿದ್ರು ನಿಮ್ಗೆ, ಸೊ ಹಂಗಾಗಿ ಇದು ಮಾಡಕ್ಕಾಯ್ತು.
ಹಾ, ಮನೆಯವ್ರು ಸ್ವಲ್ಪ. ಹೌದು ಹೌದು ಸರ್.
ಓಕೆ ಓಕೆ
ಅದು ನಾಟಿ ಸ್ಟೈಲ್ ಮನೆಯಲ್ಲೇ ಮಾಡೋದು ಹೆಂಗ್ ಮಾಡ್ತೀವಿ ಹಂಗೆ ಸರ್, ಇದೆಲ್ಲ ಫ್ರೆಶ್ ಆಗಿ ಮಾಡೋದು, ಹೋಟ್ಲ್ ತರ ಮಾಡಲ್ಲ.
ಓಕೆ, ಹಾ, ಓಕೆ ಓಕೆ ಓಕೆ.
ಹೌದು.
ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್ ಸ್ಟಾರ್ಟಿಂಗು?
ಸ್ಟಾರ್ಟಿಂಗಲ್ಲಿ ಮಾಡಿದೆ ಸರ್, 2-3 ಸಾವಿರದಿಂದ ಮಾಡಿದ್ವಿ.
ಓಕೆ ಓಕೆ ಓಕೆ.
ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಡೈಲಿ ಎಷ್ಟು ರೊಟೇಷನ್ ಮಾಡ್ತೀರಾ ಸರ್?
10ರಿಂದ 12ವರೆಗೂ ಮಾಡ್ತೀವಿ ಸರ್.
10ರಿಂದ 12 ಸಾವಿರ, ಪರವಾಗಿಲ್ಲ. ಓಕೆ. ಬೆಳಿಗ್ಗೆ ಮಧ್ಯಾಹ್ನ ಇರುತ್ತಾ ಹೇಗೆ ಸರ್ ಟೈಮ್?
6 ಬೆಳಗ್ಗೆ ಟಿಫನ್ ಇರುತ್ತೆ ಸರ್.
ಏನೇನಿರುತ್ತೆ ಸರ್ ಟಿಫನ್?
ದೋಸೆ, ಚಿತ್ರಾನ್ನ, ಪುಳಿಯೋಗರೆ, ಪಲಾವ್, ಆಮೇಲೆ ಚಟ್ನಿ, ಮೂರು ಮೂರು ಕಲರ್ ಚಟ್ನಿ, ಖಾರ ಚಟ್ನಿ, ಟೊಮಾಟೊ ಚಟ್ನಿ, ಈ ಚಟ್ನಿ, ಸಾಂಬಾರು ಇರುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ. ಹ್ಞೂ ಓಕೆ. ಹ್ಞೂ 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 ಹ್ಞೂ
ಒಂದೊಂದು ದಿವಸ ಪೂರಿ ಮಾಡ್ತೀನಿ, ಒಂದೊಂದು ದಿವಸ ಪಲಾವ್ ಮಾಡ್ತೀವಿ. ಆ ಥರ ಮೂರು ಮೂರು colour rice, idli, dosa tiffin.
okay okay right sir. ಹೆಂಗೆ Sir ಅದಕ್ಕೂ ಸಿವಿಲ್ ವರ್ಕ್ಗೂ ಇದಕ್ಕೂ ಟೈಮ್ ಹೆಂಗೆ ಸ್ಪೆಂಡ್ ಮಾಡ್ತೀರಾ ನೀವು?
ಏನು ಮಾಡೋಕ್ಕಾಗತ್ತೆ, ಎಲ್ಲ ತಂದು ಕೊಟ್ರೆ ಇವರೆಲ್ಲ ನೋಡ್ಕೊಳ್ತಾರೆ. 3 ಜನ ಇದ್ದಾರೆ, ನಮ್ಮ ಮಗಳು, ನಮ್ಮ ಹೆಂಗಸರು, ಆ ಅಮ್ಮ, ಇನ್ನೊಬ್ರು ಬರ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ.
ಓಕೆ. ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ನಮ್ಮ ಬಾಮೈದ
ಓಕೆ. ಸೊ ಎಲ್ಲರ ಸಹಕಾರ ಇರೋದ್ರಿಂದ ನಡ್ಕೊಂಡು ಹೋಗ್ತಾ ಇದೆ.
ಸಪೋರ್ಟ್ ಹಂಗೆ ಮಾಡ್ತಾ ಇದ್ದಾರೆ.
Okay okay, right sir.
ಹಾಂ sir, okay sir, thank you.
Thank you so much sir. ನೀವು ಸಿವಿಲ್ ಕಾಂಟ್ರಾಕ್ಟರ್ ಅಂದರೆ ಬಿಲ್ಡಿಂಗ್ಗಳು ಕನ್ಸ್ಟ್ರಕ್ಷನ್ ಮಾಡೋದು ಸರ್?
ಹೌದು ಸರ್, ಹೌದು ಹೌದು.
ಓಕೆ ಓಕೆ.
ಅಪಾರ್ಟ್ಮೆಂಟ್ಗಳು, ಬಿಲ್ಡಿಂಗ್ಗಳು ಎಲ್ಲ ಮಾಡ್ತೀವಿ.
ಹೇಗೆ ಲೇಬರ್ ಕಾಂಟ್ರಾಕ್ಟ್ ಮಾಡ್ತಾರಾ, ಮೆಟೀರಿಯಲ್ ಕಾಂಟ್ರಾಕ್ಟಾ?
ಲೇಬರ್ ಕಾಂಟ್ರಾಕ್ಟ್ ಮಾಡ್ತೀನಿ, ಮೆಟೀರಿಯಲ್ ಕಾಂಟ್ರಾಕ್ಟು ಮಾಡ್ತೀನಿ ಸರ್.
ಎರಡು ಮಾಡ್ತಾರಾ?
ಹೌದು ಸರ್, ಹೌದು, ಎರಡು ಮಾಡ್ತೀನಿ.
ಓಕೆ ಓಕೆ, ಸರಿ. ಆಗಲಿ sir, thank you so much sir.
ಹಾಂ, okay sir, thank you.
So ನಿಮಗೆ ಎಲ್ಲ ಅಣ್ಣವ್ರದ್ದು ಸಪೋರ್ಟಾ?
ಹ್ಞೂ, ನಮ್ಮ ಯಜಮಾನ್ರು ಬೆಳಗ್ಗೆ ನಾನ್ ವೆಜ್ ತಂದು ಕೊಡ್ತಾರೆ. ಅವ್ರ ಕೆಲಸ ಡ್ಯೂಟಿಗೆ ಅವ್ರು ಹೋಗ್ಬೇಕಲ್ಲ, ನಾನ್ ವೆಜ್ ತಂದು ಕೊಟ್ಟು ನೀರು ಏನಿದೋ ಅಲ್ಲಿ ವಾಟರ್ ಇದ್ರಲ್ಲಿ ಹೋಗಿ ಪ್ಯೂರಲ್ಲಿ ಹೋಗಿ ತರ್ತಾರೆ ಅಷ್ಟೇ ಸರ್.
ಓಕೆ. ಹೌದು. ಹಾಂ ಹಾಂ. ಓಕೆ ಓಕೆ.
ತಂದು ಕೊಟ್ಟು ಅವರು ಅವ್ರ ಡ್ಯೂಟಿಗೆ ಅವ್ರು ಹೊರಟೋಗ್ತಾರೆ.
ಹ್ಞೂ
ಇವಾಗ ಮಧ್ಯಾಹ್ನ ಟೈಮಲ್ಲಿ ಲಂಚ್ ಟೈಮಿಗೆ ಬರ್ತಾರೆ.
ಹ್ಞೂ ಹ್ಞೂ.
ಮತ್ತೆ ಸರ್, ನಾನು ಬಂಡವಾಳ ಅಂದರೆ ಒಂದು 2000 ಸ್ಟಾರ್ಟ್ ಮಾಡಿದ್ದು ಹೌದು.
ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ದಮ್ಮ ಇದು? ಹಾಂ, 2000ದಿಂದ. ಇವತ್ತು ಎಷ್ಟು ರೊಟೇಷನ್ ಆಗುತ್ತಮ್ಮ ಡೈಲಿ?
ಇವತ್ತು ಒಂದು 10-12 ಆಗುತ್ತೆ ಸರ್.
10-12 ಸಾವಿರ.
ಹಾಂ, ಆಗುತ್ತೆ.
ಓಕೆ. ಅಣ್ಣವ್ರಿಗಿಂತ ಹೆಚ್ಚಿಗೆ ದುಡಿತೀರ ಮೋಸ್ಟ್ಲಿ. ಓಕೆ ಓಕೆ.
ಅದೆಲ್ಲ ನಮಗೆಲ್ಲ ಹೋಗಿ ಎಲ್ಲ ಇದಾಗಿ ನಾವೇನಂದ್ರೆ ಸರ್, ಮನೇಲಿ ನಾವು ಹೆಂಗ್ ಮಾಡ್ತೀವೋ ಹಂಗೇನೆ, ಏನು ಎಕ್ಸ್ಟ್ರಾ ಅದು ಏನು ಇಲ್ಲಿ ಹೋಟ್ಲ್ ಥರ ಏನು ಅದು ಏನೇನೋ ಹಾಕ್ತಾರೆ, ಅದೆಲ್ಲ ಟೇಸ್ಟ್ ಪೌಡ್ರು ಅದೆಲ್ಲ ಏನು ಹಾಕಲ್ಲ, ಕೆಮಿಕಲ್ ಏನು ಯೂಸ್ ಮಾಡಲ್ಲ.
ಹಾಂ ಹಾಂ. ಓಕೆ. ಹ್ಞೂ. ಹ್ಞೂ ಹ್ಞೂ.
ನಾವು ಇಲ್ಲಿದ್ದೀವಿ, ನಾವು ಮತ್ತೆ ಮನೆಗೆ ತಗೊಂಡೋಗಿ ನಾವು ಇದನ್ನೇ ಊಟ ಮಾಡೋದು.
ಓ
ನಾವು ಮನೇಲಿ ಹೋಗಿ ಏನು ಸಪ್ರೇಟ್ ಮಾಡಕ್ ಹೋಗಲ್ಲ.
ಓ ಹೋ ಹೋ ಹೋ.
ಹೌದು ಸರ್, ನಾವೇನಿಲ್ಲ ಕೆಮಿಕಲ್ ಯಾವುದು ಯಾವುದು ಮಿಕ್ಸ್ ಮಾಡಕ್ ಹೋಗಲ್ಲ.
ಅದೇ ಅದೇ ಇಲ್ಲಿ ಏನಿರುತ್ತೋ ಅದೇ ನೀವು ಊಟ ಮಾಡೋದು.
ಹೌದು ಹೌದು ಸರ್, ಹೌದು ಸರ್. ನಾವು ಮನೇಲಿ ಹೆಂಗ್ ಮಾಡ್ತೀವೋ ಅದನ್ನೇ ಇಲ್ಲಿ ಮಾಡೋದು.
ಹಾಂ. ಓಕೆ, ಸರಿ ಸರಿ.
ಕೊಡ್ತೀನಿ ನಾನು.
ಕೊಡಿಮ್ಮ, ಕೊಡಿ ಕೊಡಿ.
ಯಾಕಣ್ಣ ಲೇಟು? ಬೆಳಗ್ಗೆನೂ ಲೇಟು ಟಿಫನ್ಗೆ, ಇವಾಗಲೂ ಲೇಟು. ಮೀನು ಕೊಡೋಣ, ಮೀನು ಸಾರು ಹಾಕ್ಲಾ? ವೆಜ್ಜಾ? ವೆಜ್ಜು ಖಾಲಿಯಾಗಿದೆ. ಹೌದು. ಎಲ್ಲ ಎಷ್ಟು ಜನಕ್ಕೆ ವೆಜ್ ಬೇಕು ಈಗ? ಅಣ್ಣ ನಿಮಗೆ?
ಬೋಟಿ ಇದೆಯಾ?
ಹಾಂ, ಬೋಟಿ ಇದೆನಾ? ಏನು ಬೇಕಣ್ಣ?
ಬೋಟಿ ಕೊಡಿ.
ಬೋಟಿ ಮಾತ್ರನಾ?
ತಲೆ ಮಾಂಸ ಅದು ಎರಡು ಒಂದೇನಾ?
ರೇಟ್ ಒಂದೇ.
ಕೊಡಿ ತಲೆ.
ಸ್ವಲ್ಪ ಮೂಳೆಗೆಲ್ಲ ಇರುತ್ತಲ್ಲಪ್ಪ, ಅದಕ್ಕೆ ಪರವಾಗಿಲ್ವಾ?
ಕೊಡಿ ಮೂಳೆ.
ಓಕೆಪ್ಪ.
ಅಣ್ಣ, ಏನ್ ಬೇಕು? ಪರೋಟಣ? ಪರೋಟ. ಅಣ್ಣ, ಏನ್ ಹಾಕ್ಬೇಕಪ್ಪ?
ಎರಡು ಪ್ಲೇಟ್ ಚಪಾತಿ.
ಒಂದು ನಿಮಿಷ.
ಎರಡು ಮುದ್ದೆ ಆಗಿದೆ, ಸಾಂಬಾರ್ ಆಗಿದೆ, ರೈಸ್ ಆಗಿದೆ. ರೈಸ್ ನಿಮ್ಗೇನಾ? ರೈಸ್ ಇಲ್ವಾ?
ಕೆಂಗೇರಿ ಕಡೆಯಿಂದ ಉತ್ತರಳ್ಳಿಗೆ ಬಂದ್ರೆ ಉತ್ತರಳ್ಳಿ JSS college ಆದ್ಮೇಲೆ ಒಂದು ರೈಟ್ ಬರುತ್ತೆ ಸಿಗ್ನಲ್. ರೈಟ್ ತಗೊಂಡ್ರೆ ನೈಸ್ ರೋಡ್ ಆದ್ಮೇಲೆ ಒಂದು ಲೆಫ್ಟ್ ಬರುತ್ತೆ. ಅಲ್ಲಿ ತಗೊಂಡ್ರೆ ಇದು 80 feet road, Banashankari 6th stage, Tumble Time ಅಂತ ಇದೆ. ಎಕ್ಸಾಕ್ಟ್ಲಿ ಇದ್ರಿಗೆ ಎದುರುಗಡೆ ಇರುವಂತದ್ದೇ ಈ ಸುಮತಿ ಹೋಟೆಲ್. ಕೇಳಿದ್ರಲ್ಲ ಆತ್ಮೀಯರೇ, ಈ ಸುಮತಿ ಹೋಟೆಲ್ನಲ್ಲಿ ಎಷ್ಟು ಅದ್ಭುತವಾಗಿ ರುಚಿಯಾಗಿರುತ್ತೆ ಅಂತ ಅಡುಗೆ. ಇಲ್ಲಿ ನಿಜವಾಗ್ಲೂ ಒಬ್ಬೊಬ್ಬರೇ ಅಲ್ಲ, ಕುಟುಂಬ ಸಮೇತವಾಗಿ ಬರ್ತಾರೆ, ಕಾರಲ್ಲಿ ಬರ್ತಾರೆ, ಬೈಕಲ್ಲಿ ಬರ್ತಾರೆ. ಸೊ ನೀವು ಕೂಡ ಈ ಹೋಟೆಲ್ಗೆ ಬರೋದು ಬಹಳ ಸುಲಭ. ಹೇಗೆ ಅಂತಂದ್ರೆ ಕನಕಪುರ ರೋಡಿಂದ ಕೆಂಗೇರಿಗೆ ಹೋಗೋ ಮೇನ್ ರೋಡು KSIT college ಬರುತ್ತೆ. KSIT college ಪಕ್ಕ ಡಬಲ್ ರೋಡ್ ಇದೆ. ಆ ರೋಡಲ್ಲಿ ಬಂದ್ರೆ ಸೆವೆನ್ ಹಿಲ್ಸ್ ಡಾಬಾ ಅಂತ ಬರುತ್ತೆ. ಅದಾದ ನಂತರ ಶ್ರೀ ಕನ್ವೆನ್ಷನ್ ಹಾಲ್ ಅಂತ ಬರುತ್ತೆ. ಇವೆರಡರ ಮಧ್ಯೆ ಇರೋಂಥದ್ದೇ ಈ ಸುಮತಿ ಹೋಟೆಲು. ಟಂಬಲ್ ಟೈಮ್ ಅಂತ ಒಂದು ಅಂಗಡಿ ಇದೆ. ಎಕ್ಸಾಕ್ಟ್ಲಿ ಅದ್ರ ಎದುರುಗಡೆ ನಿಂತ್ಕೊಂಡ್ರೆ ಈ ಹೋಟೆಲ್ ಕಾಣುತ್ತೆ ನಿಮಗೆ. ಸೊ ಬನ್ನಿ, ನೀವು ಕೂಡ ಒಂದ್ಸಲ ಟೇಸ್ಟ್ ಮಾಡಿ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.